ಹೆಂಗೆ ಕೂತೀರೀಗ, ಹೌದಾ? ಮೇಲಿಂದ ಒಂದು ಲೈಟ್ ಬೀಳ್ತೀವಿ ಅಂತ ತಿಳ್ಕೊರಿ, ನಿಮ್ಮ ತಲೆ ಮ್ಯಾಗ ಬೀಳ್ತದೆ ಅದು. ಅದು ಮೂವಿಂಗ್ ಲೈಟ್ ಅದು. ಹಿಂಗೆ ಹಿಂಗೆ ಬಿತ್ತು ಮೊದ್ಲು, ಹಿಂಗೆ ಬಿತ್ತು, ಮತ್ತು ಕೆಳಗೆ ಹಿಂಗೆ ಬರ್ತದೆ, ಹಿಂಗೆ ಬರ್ತದೆ. ಇಲ್ಲೇ ನೆಗೆಟಿವಿಟಿ ತುಂಬೈತಿ, ಕಪ್ಪದ ಇದು, ಕರ್ರಗದ, ಹೌದಾ? ಎಲ್ಲಿ ಪಾಸಿಟಿವಿಟಿ, ಎಲ್ಲಿ ಲೈಟ್ ಬೀಳ್ತದೆ ಅಲ್ಲಿ ಬೆಳ್ಳಗ ಬರ್ತದೆ. ಬರೀ ಬೆಳ್ಳಗಲ್ಲ, ಬಂಗಾರದ ಬಣ್ಣ, ಬಂಗಾರದ ಬಣ್ಣ. ಇಲ್ಲಿಂದ ಬಂಗಾರದ ಬಣ್ಣ ಹಿಂಗೆ ಕೆಳಗೆ ಹೋಗ್ತದೆ, ಕೆಳಗೆ ಕರ್ಗದ, ಸರಸ್ಕೊಂತ ಸರಸ್ಕೊಂತ ಸರಸ್ಕೊಂತ. ಆ ಬಂಗಾರದ ಬಣ್ಣ ಅನ್ನೋದು ಎನರ್ಜಿ, ಅದು ದೈವಿ ಶಕ್ತಿ. ಅದು ಬಂಗಾರ ರೂಪದೊಳಗೆ ನಮ್ಮ ತಲೆ ಮ್ಯಾಗ ಬರ್ತೈತಿ. ಕಿವಿ ಹಿಂಗೆ ಹಿಂಗೆ, ಭುಜ, ಎದೆ, ಹೊಕ್ಕಳ ಹಿಂಗೆ ಹೋಗ್ತೈತಿ. ಕೆಳಗಿಂದೆಲ್ಲ ಕರ್ಕೋತ ಹೋಗ್ತದೆ. ಮ್ಯಾಗಿದ್ದ ಬಂಗಾರದ ಬಣ್ಣ ಮತ್ತು ತಳಗೆ ಹೋಗಿ ಗ್ರೌಂಡಿಂಗ್ ಆಗುತ್ತೆ. ಮ್ಯಾಗಿದ್ದ ಬಂಗಾರದ್ದು ಕೆಳಗೆ ಹಿಂಗೆ. ಅರ್ಥ ಆಗುತ್ತಾ ನಿಮಗೆ ಹೇಳೋದು? ಅರ್ಥ ಆಗುತ್ತಲ್ಲ? ಕಲ್ಪನಾ ಮಾಡ್ಕೊಳ್ಳೋದಿದು, ಕಲ್ಪನಾ ಮಾಡ್ಕೋಬೇಕು. ಹಿಂಗೆ ಕೂಡ್ತಾರಲ್ಲ ಕಣ್ಮುಚ್ಕೊಂಡು, ಪರಮಾತ್ಮನಿಂದ ಪ್ರಕಾಶ ಬರ್ತಾ ಇದೆ, ಅಥವಾ ಸೂರ್ಯಪ್ರಕಾಶ ಅಂತ ತಿಳ್ಕೊಳ್ಳಿ, ಹಿಂಗೆ ಬರ್ತಾ ಇದೆ, ಹಿಂಗೆ ಹೋಗ್ತಾ ಇದೆ, ಭೂಮಿಗೆ ಹೋಗ್ತದೆ ಅದು. ಮ್ಯಾಗಿದ್ದ ಹಿಂಗೆ ಬರ್ತದೆ, ಭೂಮ್ಯಾಗ ಹೋಗ್ತದೆ, ಮ್ಯಾಗಿದ್ದ ಹಿಂಗೆ ಬರ್ತದೆ, ಭೂಮ್ಯಾಗ ಹೋಗ್ತದೆ, ಕಂಟಿನ್ಯೂಸ್ಲಿ. ಇದನ್ನು ಹೆಚ್ಚು ಹೆಚ್ಚು ಕಲ್ಪನಾ ಮಾಡ್ಕೋಬೇಕು. ಬರೀ ಕಲ್ಪನಾ ಮಾಡ್ಕೊಂಡ್ರೆ ಏನಾಗುತ್ತೆ ಅನ್ಬ್ಯಾಡ್ರಿ. ದಿನಾಲು 15 ನಿಮಿಷ, 15ರಿಂದ 21 ನಿಮಿಷ, ದಿನಾಲು 21 ನಿಮಿಷ ಅದಂಗೆ 51 ದಿವಸ ಮಾಡಿ ನೋಡ್ರಿ. 51 ದಿವಸ ಇದನ್ನು ದಿನಾಲು 21 ನಿಮಿಷ, ಅದರಂಗೆ 51 ನಿಮಿಷ, 51 ದಿವಸ ಮಾಡ್ರಿ. ಇದರಿಂದಲೇ ನಿಮ್ಮ ಆರೋಗ್ಯ ಸುಧಾರಿಸೋದು ಗ್ಯಾರಂಟಿ. ಇಡೀ ದೇಹ ಚೈತನ್ಯಮಯ ಆಗ್ತದೆ. ಮಾಡ್ತೀರಾ? ಶಾಂತ ಕೂಡ್ರಿ. ಒಂದು ಸುವರ್ಣ ವರ್ಣದ ಒಂದು ಬೆಳಕು ಬೀಳ್ತಾ ಇದೆ, ಸ್ಟೆಪ್ ಬೈ ಸ್ಟೆಪ್ ಹಿಂಗೆ ಹರಿತಾ ಇದೆ. ಅದು ಅದು ಆಗುತ್ತಲ್ಲ, ಗೊತ್ತಾಗುತ್ತಲ್ಲ ನಿಮಗೆ? ಹಿಂಗೆ ಬರ್ತಾ ಇದೆ, ತಳಗ ಭೂಮಿಯಾಗ ಹೋಗ್ತದೆ. ಮತ್ತೆ ಮ್ಯಾಗಿದ್ದ ಇವು ಹೋತಲ್ಲ, ಮತ್ತೆ ಮ್ಯಾಗ ತೋರಿ ಕೈ ದೃಷ್ಟಿ, ಮತ್ತು ಇದು ಕಣ್ಣು ಮುಚ್ಚಿ ಅಂತರ್ಮುಖಿ ಆಗ್ಬೇಕು. ಕಣ್ಣು ಮುಚ್ಚಿ ಒಳಗೆ ಭಾವಿಸ್ಕೋಬೇಕು, ದೇವರ ನಿನ್ನ ಶಕ್ತಿ ನನ್ನ ಬ್ರಹ್ಮರಂಧ್ರದ ಮೂಲಕ ಹಿಂಗೆ ಹರಿದು ಬಂದು ಬರ್ತಾ ಇದೆ. ಒಳಗಿನೆಲ್ಲ ಕಲ್ಮಶ, ನಂದೆಲ್ಲ ಹೊಲಸು ಹೊಲಸು ನೆಗೆಟಿವಿಟಿ ತೊಗೊಂಡು ತಳಗೆ ಹೋಗ್ತಾ ಇದೆ. ಮ್ಯಾಗೆ ಇದ್ದ ಹಿಂಗೆ ಬರ್ತದೆ, ಕೆಳಗೆ ಹೋಗ್ತದೆ. ರೆಡಿ? ಕಣ್ಮುಚ್ಚರಿ, ಶಾಂತವಾಗಿ ಕೂತ್ಕೊಳ್ಳಿ. ಮೈಯನ್ನು ತುಂಬ ಸಡಿಲ್ಬಿಡಿ, ಕಣ್ಮುಚ್ಚಿರ್ರಿ. ಕೇವಲ 15 ನಿಮಿಷ.
आंखें बंद करना है। आंखें बंद करके ऊपर से प्रकाश आ रहा है, दैवी प्रकाश। तुम्हारे अंदर जो अंधेरा है उसको नीचे लेके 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 जमीन पर जा रहा है। बस इतना ही कल्पना करो, बस आंखें बंद करके। ಇಲ್ಲಿ ಕಲ್ಪನೆ ಭಾಳ ಮುಖ್ಯದು. ನಿಮ್ಮ ದೇಹವನ್ನು ಸೂರ್ಯರಶ್ಮಿ, ಸೂರ್ಯ ಭಗವಂತನ ಕಿರಣಗಳು ಸ್ನಾನ ಮಾಡಿಸ್ತಾ ಇವೆ. ಹಿಂಗೆ ಮ್ಯಾಗಿದ್ದು ಕೆಳಗಡೆ ಹೋಗ್ತಾ ಇದೆ, ಹೋಗ್ತಾ ಇದೆ, ಹೋಗ್ತಾ ಇದೆ. ಪಾದದ ಮೂಲಕ ಭೂಮಿಯೊಳಗೆ ಹೋಗ್ಬಿಡ್ತದೆ. ಮತ್ತೆ ಮೇಲೆ ಬನ್ನಿ, ಮತ್ತೆ ಮೇಲೆ ನೋಡ್ತಾ ಹೋಗಿ, ನೋಡ್ತಾ ಹೋಗಿ, ನೋಡ್ತಾ ಹೋಗಿ, ನೋಡ್ತಾ ಹೋಗಿ, ಇಡೀ ನಿಮ್ಮ ದೇಹವನ್ನು ಸ್ವಚ್ಛ ಮಾಡ್ಕೊತ ಸ್ವಚ್ಛ ಮಾಡ್ಕೊತ ಭೂಮಿಯಾಗ ಹೋಗ್ತದೆ. ಇಷ್ಟೇ. ಗಾಢವಾದ ಕಲ್ಪನೆ ಮಾಡಿಕೊಳ್ಳಿ, ಗಾಢವಾದ ಕಲ್ಪನೆ ಮಾಡಿಕೊಳ್ಳಿ. ನಿಮ್ಮ ಬ್ರಹ್ಮರಂಧ್ರದಿಂದ ಒಂದು ಪರಮ ಪವಿತ್ರ ದೈವೀ ಶಕ್ತಿಯ ಕಿರಣಗಳು ಇಡೀ ದೇಹವನ್ನು ಸ್ವಚ್ಛ ಮಾಡ್ತಾ ಸ್ವಚ್ಛ ಮಾಡ್ತಾ ಸ್ವಚ್ಛ ಮಾಡ್ತಾ ಭೂಮ್ಯಾಗ ಎಂಟರ್ ಆಗಿಬಿಡ್ತದ, ನಲ್ಲಿಫೈ ಆಗ್ತದ. ನಿಮ್ಮ ಇಡೀ ನೆಗೆಟಿವಿಟಿಯನ್ನು, ನಿಮ್ಮ ದೇಹದ ಒಳಗಿನ ನೆಗೆಟಿವಿಟಿಯನ್ನು ತೆಗೆದುಕೊಂಡು ಭೂಮಿ ತಾಯಿ ಕೊಡ್ತದ. ಹೆಂಗೆ ನಿಮ್ಮ ಹೊಲಸು ಒಂದಕ್ಕೆ ಮಾಡ್ತೀರಿ, ಎರಡಕ್ಕೆ ಮಾಡ್ತೀರಿ, ಭೂಮಿ ಮ್ಯಾಗ ಭೂಮಿ ತಾಯಿ ಸ್ವೀಕಾರ ಮಾಡ್ತಾಳ, ಅದನ್ನು ಧ್ವಂಸ ಮಾಡ್ತಾಳ. ಹಂಗೆ ನಿಮ್ಮೊಳಗಿನ ನೆಗೆಟಿವಿಟಿಯನ್ನು ವಿಸರ್ಜನೆ ಮಾಡ್ತಾ ಇದ್ದೀರಿ. ಕಣ್ಣು ಮುಚ್ಚಿಕೊಂಡು ಶಾಂತ ಕೂತಿದ್ದೀರಿ. ದೇಹದ ಯಾವುದೇ ಭಾಗದ ಮೇಲೆ ಒತ್ತಡ ಇಲ್ಲ. ದೇಹದ ಯಾವುದೇ ಭಾಗದ ಮೇಲೆ ಒತ್ತಡ ಇಲ್ಲ. ಬೇರೆ ಅದನ್ನು ಇದಕ್ಕೆ ಇಂಥ ತಂತ್ರಗಳನ್ನೇ ಕೆಲವರು ಸಹಜ ಜ್ಞಾನ, ಸಹಜ ಧ್ಯಾನ ಅಂತಾರೆ, ಸಹಜ ಧ್ಯಾನ ಅಂತಾರೆ, ಸೂರ್ಯರಶ್ಮಿ ಧ್ಯಾನ ಅಂತಾರೆ, ಗೋಲ್ಡನ್ ರೇಸ್ ಮೆಡಿಟೇಷನ್ ಅಂತ ಹೇಳ್ತಾರೆ. ಇದನ್ನೇ ಟೋಟಲಿ ಅದರ ಉದ್ದೇಶ ನಿಮ್ಮ ಶರೀರವನ್ನು ನಿಷೇಧಾತ್ಮಕ ಶಕ್ತಿಯಿಂದ ಮುಕ್ತಗೊಳಿಸೋದು.
ಅದ್ಭುತವಾದ ಪರಿಣಾಮ ಆಗ್ತದೆ. 51 ದಿವಸದೊಳಗೆ ದಿನಾಲು 21 ನಿಮಿಷ ಮಾಡಿದ್ರೆ ನಿಮ್ಮ ದೇಹ ಶುದ್ಧಿ ಆಗ್ತದೆ. ದೇಹ ಶುದ್ಧಿಯ ಮೂಲಕ ಮನಃಶುದ್ಧಿ ಆಗ್ತದೆ. ಯಾವಾಗ ಮನಃಶುದ್ಧಿ ಆಗ್ತದೋ ಭಾವಶುದ್ಧಿ ಆಗ್ತದೋ. ಭಾವಶುದ್ಧಿ, ದೇಹಶುದ್ಧಿ, ಮನಃಶುದ್ಧಿ. ಆನಂದ ಅನಿಸ್ತದ. ಕಣ್ಣು ಮುಚ್ಚಿದ್ರೆ ಆನಂದ ಅನಿಸ್ತದ. ಕಣ್ಣು ಮುಚ್ಚಿದ್ರೆ ವಿಚಾರ ಕಮ್ಮಿ ಆಗ್ತವ. ಕಣ್ಣು ಮುಚ್ಚಿದ್ರೆ ಒತ್ತಡ ಕಮ್ಮಿ ಆಗ್ತದ. ನೋಡಿ ಮಜಾ. ಜಗತ್ತನ್ನು ಒಳಗಿಂದ ನೋಡ್ಕೋಬೇಕು. ನಿಮ್ಮೊಳಗೊಂದು ಅದ್ಭುತ ಜಗತ್ತದು. ನಿಮ್ಮೊಳಗೆ ಒಂದು ಅದ್ಭುತ ಜಗತ್ತದು. ಕಣ್ಣು ಮುಚ್ಚಿದಾಗ ಆ ಜಗತ್ತು ಗೋಚರ ಆಗ್ತದೆ. ಇದಕ್ಕೆ ಬ್ರಹ್ಮಾಂಡ ಅಂತಾರೆ. ಒಂದು ಆಂತರಿಕ ಬ್ರಹ್ಮಾಂಡ, ಒಂದು ಬಾಹ್ಯ ಬ್ರಹ್ಮಾಂಡ. ಯಥಾ ಬ್ರಹ್ಮಾಂಡೇ ತಥಾ ಪಿಂಡಾಂಡೇ, ಯಥಾ ಪಿಂಡಾಂಡೇ ತಥಾ ಬ್ರಹ್ಮಾಂಡೇ ಅಂತಕ್ಕಂಥ ಶ್ಲೋಕ ಒಂದದು. ಬ್ರಹ್ಮಾಂಡದಲ್ಲಿರೋದೆಲ್ಲವೂ ನಿನ್ನ ದೇಹದೊಳಗದ. ಬ್ರಹ್ಮಾಂಡದಲ್ಲಿರೋದೆಲ್ಲ ನಿನ್ನ ದೇಹದೊಳಗದ. ನಿನ್ನ ದೇಹದೊಳಗಿರೋದು ಎಲ್ಲ ಬ್ರಹ್ಮಾಂಡದೊಳಗದು. ಅದರ ಅರ್ಥ ಇದು. ಅವ್ರು ಹೇಳ್ತಾರ, ಬ್ರಹ್ಮಾಂಡದಲ್ಲಿ ಏನಿಲ್ಲ ನಿನ್ನೊಳಗೂ ಇಲ್ಲ, ನಿನ್ನೊಳಗ ಏನೇ ಇಲ್ಲ ಅದು ಬ್ರಹ್ಮಾಂಡದೊಳಗೂ ಇಲ್ಲ, ನಿನ್ನೊಳಗೆ ಏನೂ ಇಲ್ಲ ಅದು ಬ್ರಹ್ಮಾಂಡದಲ್ಲೂ ಇಲ್ಲ. ಆ ಥರ ಕಾರಣ ನಿಮಗೆ ಕೆಟ್ಟದ್ದು ಒಳಗೆ, ಅಂತರ್ಮುಖಿಯಾಗೋದು ಅಂತಾರೆ ಇದಕ್ಕೆ. ಅಂತರ್ಮುಖಿ, ಅಂತರ್ಮುಖಿ ಸದಾ ಸುಖಿ.
ಅಂತರ್ಮುಖಿ, ಸದಾ ಸುಖಿ. ಕೆಲವು ಜನ ಇದಕ್ಕೆ ವಿಸರ್ಜನಾ ಧ್ಯಾನ ಅಂತಲೂ ಹೇಳ್ತಾರೆ. ಅರ್ಥ, ನಿಮ್ಮೊಳಗಿನ ನೆಗೆಟಿವಿಟಿಯನ್ನು ಭೂಮಿಗೆ ವಿಸರ್ಜನೆ ಮಾಡೋದು, ನಿಮ್ಮ ಒಳಗಿನ ನಿಷೇಧಾತ್ಮಕ ಶಕ್ತಿಯನ್ನು ಭೂಮಿಯೊಳಗೆ ವಿಸರ್ಜನೆ ಮಾಡೋದು, ಅದಕ್ಕೆ ವಿಸರ್ಜನಾ ಧ್ಯಾನ ಅಂತಲೂ ಹೇಳ್ತಾರೆ. ಕಣ್ಣು ಮುಚ್ಚಿಕೊಂಡು ಅಂತರ್ಮುಖಿಯಾಗಿದ್ದೀರಿ. ನಿಮ್ಮ ಮನಸ್ಸು ತುಂಬ ತುಂಬ ಹಗುರಾಗಿದೆ. ನಿಮ್ಮ ಮನಸ್ಸು ಪ್ರಫುಲ್ಲಿತಗೊಂಡಿದೆ, ಮುದಗೊಂಡಿದೆ. This meditation is a technique of being with yourself, being with you, being with yourself, being with thyself. ಮನುಷ್ಯ ತನ್ನ ಕೂಡ ತಾನಿರೋ ಕಲೆ ಇದು. ಕಣ್ಣು ಮುಚ್ಚಿದಿರಿ, ಕಣ್ಣು ಮುಚ್ಚಿದಿರಿ, ನೀವೇ ನೀವು, ನೀವೇ ನೀವು, ನೀವೇ ನೀವು, ಮತ್ತಾರೂ ಇಲ್ಲ.
ನೀವು ಒಬ್ಬರೇ ಇದ್ದೀರಿ ಅಂತ ತಿಳ್ಕೊಳ್ಳಿ. ನನ್ನ ಸುತ್ತಲೂ ಯಾರೂ ಇಲ್ಲ, ನಾ ಒಬ್ಬನೇ ಧ್ಯಾನ ಮಾಡ್ತೀನಿ ತಿಳ್ಕೊಳ್ಳಿ, ಭಾವಿಸ್ಕೊಳ್ಳಿ. ಆನಂದ ಅನ್ನಿಸ್ತದ, ಸಮಾಧಾನ ಅನ್ನಿಸ್ತದ. ಮೈ ಹಗುರ, ಮನಸ್ಸು ಹಗುರ. ಮೈ ಹಗುರ, ಮನಸ್ಸು ಹಗುರ. ಆ ಅನುಭವ ನಿಮ್ಮಲ್ಲಿ ಬರ್ತಾ ಇದೆ. ನೀವೀಗ ಅಲಗಾಡ್ತಾ ಇಲ್ಲ, ಅತ್ಯಂತ ಶಾಂತವಾಗಿ ಕೂತಿದ್ದೀರಿ. ಎಷ್ಟೆಷ್ಟು ಅಲಗಾಡ್ತಾ ಇಲ್ಲ, ಶಾಂತವಾಗಿ ಕೂತಿದ್ದೀರಿ. ಮೈ ಹಗುರ, ಮನಸ್ಸು ಹಗುರ. ಮೇಲಿಂದ ಸುವರ್ಣ ಕಿರಣಗಳು ತಲೆಯಿಂದ ಪಾದದವರೆಗೂ ಹೋಗ್ತಾ ಇವೆ. ಸದ್ಯ ಗೋಚರ ಆಗ್ತಕ್ಕಂಥ ಕಪ್ಪು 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 ಬಣ್ಣವನ್ನು, ನೆಗೆಟಿವಿಟಿಯನ್ನು ಕೆಳಗೆ ಒಯ್ತಾ ಇದೆ. ಈಗ ಒಂದು ಜೋರಾದ ಉಸಿರಾಟ ಮಾಡ್ಕೊಳ್ಳಿ, ಆಳವಾದ ಉಸಿರಾಟ ಮಾಡ್ಕೊಳ್ಳಿ. ಎರಡೂ ಕೈಗಳನ್ನು ಉಜ್ಜಿಕೊಳ್ಳಿ, ಕಣ್ಣುಗಳ ಮೇಲೆ ಇಟ್ಟುಕೊಳ್ಳಿ, ಕಣ್ಣುಗಳ ಮೇಲೆ ಇಟ್ಟುಕೊಳ್ಳಿ. आंखों के ऊपर हाथ रखिए थोड़ी देर के लिए। मसाज करते करते आंखों के खुला करो, ಓಪನ್ करो। ಸಾವಕಾಶ ತಿಕ್ಕೊಳ್ತಾ ಕಣ್ಣುಗಳನ್ನು ಉಜ್ಜಿಕೊಳ್ತಾ ಕಣ್ಣುಗಳನ್ನು ತೆಗೀರಿ, ಕಣ್ಣುಗಳನ್ನು ತೆಗೀರಿ. ಹೆಂಗೆ ಅನಿಸ್ತದ?
ನಿದ್ದೆ ಬರತ್ತೆ.
ಹೆಂಗೆ ಅನಿಸ್ತಮ್ಮ?
ಮೈ ಹಗುರ ಅನಿಸ್ತು.
ಮೈ ಹಗುರ ಅನಿಸ್ತದ?
ನೆಗೆಟಿವ್.
ನಿನಗೆ ಹೆಂಗೆ ಅನಿಸ್ತದ? ಹಾಂ, ಹತ್ತ ನಿನಗೆ?
ಮೈ ಎಲ್ಲ ಹಗುರ ಅನಿಸ್ತ್ರಿ, ಮನ್ಸು ನಿಧಾನ.
ನಿನಗೆ?
ಆರಾಮ ಅನಿಸ್ತದೆ.
ನಿನಗೆ?
ಹಾಂ, ಆರಾಮ.
ಆರಾಮ ಅನಿಸ್ತದ? ಹ್ಞೂ.
ಹ್ಞೂ.
ಓಕೆ. ನಿಮಗೆ ಚಲೋ ಅನ್ನಿಸ್ತದ? ಲಾಸ್ಟ್ ಯಾರು ಅವರು? ಹೆಂಗೆ ಅನ್ನಿಸ್ತದ? ಆರಾಮ ಅನ್ನಿಸ್ತದ? ಮಾಡ್ಲಿಕ್ಕೆ ಆಯ್ತಲ್ಲ? ಏನು ತೊಂದರೆ ಆಯ್ತಾ? ಇಲ್ಲಲ್ಲ? ಇದನ್ನು ಕಂಟಿನ್ಯೂಸ್ಲಿ 5 ದಿವ್ಸ ಮಾಡಿಸಿದ್ರೆ, 3-4 ದಿವ್ಸ ಮಾಡಬೇಕು, 5 ದಿವಸ ಮಿನಿಮಮ್ ಮಾಡಬೇಕು. ಕೊನೆಯ ದಿನ ಈ ವಿಸರ್ಜನಾ ಧ್ಯಾನವನ್ನು ಧ್ಯಾನ ಆದಾಗ ವಿಸರ್ಜನೆ ಮಾಡ್ಕೊಂತ ಮಾಡ್ಕೊಂತ 5 ದಿವಸ ಮಾಡಿರ್ತಿರಲ್ಲ, 6ನೇ ದಿವಸ ಶಕ್ತಿಯನ್ನು ತುಂಬತಕ್ಕಂಥ ಶಕ್ತಿಪಾತ ಧ್ಯಾನ ಅಂತ ಮಾಡಿಸ್ತೀವಿ ನಾವು. ಶಕ್ತಿಪಾತ ಧ್ಯಾನ ಅಂತಕೊಂಡು ಆವಾಗ ಹೋಲ್ ಬಾಡಿ ಎನರ್ಜೈಸ್ ಹಾಕ್ಕೊಂತ ಬರ್ತದೆ. ಓಕೆ, ನೋಡೋಣ. ಶ್ರೀ ಗುರುದೇವ್, ಒಳ್ಳೆಯದಾಗಲಿ ನಿಮಗೆ, ಒಳ್ಳೆಯದಾಗಲಿ.